ಹಲೋ, ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಇನ್ನೂ ಸ್ವಲ್ಪ ಜಾಸ್ತಿ ದಿನ ಇರಬೇಕಿತ್ತು, ಇದ್ದಿದ್ರೆ ಇನ್ನೂ ಒಂದು ಬ್ಯೂಟಿಫುಲ್ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಒಂದು ವೇದಿಕೆ ನನಗೆ ಅವಕಾಶ ಮಾಡಿಕೊಟ್ಟಿತ್ತು ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಫಿಫ್ಟಿ ಡೇಸಲ್ಲಿ ನನಗೆ ಎಷ್ಟು ಸಾಧ್ಯ ಅಷ್ಟನ್ನ ಮಾತ್ರ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕಾಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ ಹೊರಗೆ ಬರ್ತೀನಿ ಅಂತಂತ, because ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಹೊರಗಿದ್ದೀನಿ, ಇಲ್ಲಿ ಕೂತ್ ಮಾತಾಡ್ತಾ ಇದ್ದೀನಿ. ಬಿಗ್ ಬಾಸಲ್ಲಿ ಇದ್ದಂಥ ಐವತ್ತು ದಿನನೂ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಎಲ್ಲೂ ಗಿವ್ ಅಪ್ ಮಾಡದೆ ಟಾಸ್ಕ್ಗಳನ್ನ ಆಡಿದ್ದೀನಿ. ಯಾಕಂದರೆ ನಾನು ಸೊ ಸ್ಪೋರ್ಟ್ಸ್ ಸ್ವಲ್ಪ ನಂಗೆ ಇಷ್ಟ ಇಲ್ಲ, ಸ್ವಲ್ಪ ಹಿಂದೆ ಸ್ಪೋರ್ಟ್ಸಿಂದ. ಬಟ್ ಸ್ಟಿಲ್ ಬಿಗ್ ಬಾಸ್ ಮನೇಲಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಟಾಸ್ಕ್ಗಳು. ಯಾಕಂದರೆ ಅಲ್ಲಿಂದ ನಾಮಿನೇಷನ್ಸಿಂದ ಸೇವ್ ಆಗೋದು ಅಥವಾ ನಮ್ಮ ಸ್ಟ್ರೆಂತ್ ವೀಕ್ನೆಸ್ ಗೊತ್ತಾಗೋದೆ ಟಾಸ್ಕ್ಗಳಲ್ಲಿ. ಸೊ ಅದಕ್ಕೆ ನಾನು ಗಿವ್ ಅಪ್ ಮಾಡಬಾರ್ದು ಅಂತ ಆಡ್ತಾ ಇದ್ದೆ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಅಂತ ಬಂದಾಗ ಬೆಳಗ್ಗೆ ವೇಕಪ್ ಸಾಂಗಿಂದ ಹಿಡಿದು ಏನೇ ಒಂದು ಫ್ಯಾಕ್ಟರ್ಸ್ ಇದ್ರು ಆ ದಿನಗಳಲ್ಲಿ ಅದಕ್ಕೆ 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 ಹೋಗಿ ಇನ್ವಾಲ್ವ್ ಆಗ್ತಿದ್ದೆ, ಎಂಜಾಯ್ ಮಾಡ್ತಾ ಇದ್ದೆ. ಪ್ರತಿಯೊಂದೂ ತುಂಬ ಯುನಿಕ್ ಆಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್. ಲೈಫಲ್ಲಿ ಒಂದ್ಸಲ ಬಿಗ್ ಬಾಸ್ ಮನೆಗೆ ಹೋಗಬೇಕು, ಯಾಕಂದರೆ ಹೊರ ಜಗತ್ತಿಗೂ ಬಿಗ್ ಬಾಸ್ ಮನೆಯ ಜಗತ್ತಿಗೂ ತುಂಬ ವ್ಯತ್ಯಾಸಗಳಿದೆ. ಇದೆಂಥ ವಿಪರ್ಯಾಸ ಅಂದರೆ, ಬಿಗ್ ಬಾಸ್ ಮನೇಲಿದ್ದಾಗ ನನ್ನ ಫ್ಯಾಮಿಲಿನ ತುಂಬ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಈಗ ಆ ಮನೆಯಿಂದ ಹೊರಗೆ ಬಂದು ಫ್ಯಾಮಿಲಿ ಜೊತೆ ಇದ್ದೀನಿ, ಬಟ್ ಇವಾಗ ಬಿಗ್ ಬಾಸ್ ಮನೆನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. Bigg Boss is a beautiful journey. In fact ತುಂಬ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ನನ್ನ ರಿಯಲ್ ಲೈಫ್ನ ಜನಕ್ಕೆ ತೋರಿಸೋದ್ರಲ್ಲಿ ಸಕ್ಸಸ್ ಆಗಿದ್ದೀನಿ ಅನ್ಕೋತೀನಿ. Because big ಬಾಸ್ಗೆ ಇನ್ನೂ ಅಗ್ರೆಷನ್ ಬೇಕಿತ್ತು ಹಾಗೆ ಅಂತೆಲ್ಲ ಹೇಳಿದ್ರು, ಬಟ್ ಎಲ್ಲೋ ನನ್ನ ವ್ಯಕ್ತಿತ್ವ ಇರೋದು ಹಾಗೆ, ನಾನು ಹೇಗಿದ್ದೆ ಬಿಗ್ ಬಾಸ್ ಮನೇಲೂ ಹಾಗೆ ಇದ್ದೆ, ಅದೇ ರೀತಿ ಹೊರಗೆ ಬಂದಿದ್ದೀನಿ ಅಂತ ಅನ್ಕೊಂತೀನಿ. ತುಂಬಾ ಮುದ್ದು ಅವರು ಒಂಥರ, ಬಟ್ ಮೀನ್ವೈಲ್ ತುಂಬಾ ಸ್ಮಾರ್ಟ್ ಬ್ರಿಲಿಯಂಟು ಇದ್ದಾರೆ. ಆಟನ ಆಟದ ತರ ಆಡ್ತಿದ್ದಾರೆ, ನಿಯತ್ತಾಗಿ ಆಟ ಆಡ್ತಿದ್ದಾರೆ. ಇಡೀ ಮನೆಯಲ್ಲಿ ಅವ್ರದ್ದು ಹಾಳು ಮಾಡ್ಬೇಕು ಇವ್ರದ್ದು ಹಾಳು ಮಾಡ್ಬೇಕು ಅಂತ ಇಲ್ಲ. ನಾನೇ ಒಂದ್ಸಲ ಎಲ್ಲಾರು ಸ್ಟ್ರಾಟಜೀಸ್ ಯೂಸ್ ಮಾಡ್ಬೇಕಾದ್ರೆ ಹನುಮಂತಿನ ಕೆಳಗ್ ಮಲ್ಕೊಂಡು ಇವರೆಲ್ಲ ಮಾತಾಡೋದ್ ನೋಡ್ತಿರ್ಬೇಕಾದ್ರೆ ಅವ್ರಿಗೆ ಒಂದ್ ಹೇಳ್ತಾ ಇದ್ರು ಹನುಮಂತ ಅವರು, ಏ ಬಿಡ್ರೆ ಅಕ್ಕ, ಅವ್ರ ಅವ್ರ ಆಟನ ಅವ್ರು ಆಡ್ಲಿ, ನಿಮ್ಮ ಆಟ ನೀವ್ ಆಡ್ರೆ ಅಂತ ಅಂದ್ಬಿಟ್ಟು ಅವ್ರು ಹಂಗ ಅಂದಾಗ ನಾನು ಏಯ್ ಸೂಪರ್ ಹನುಮಂತು ನೀವು ಆ ಎಷ್ಟ್ ಚಂದ ಅಂದ್ರೆ ಯಾರಿಗೂ ಡಿಸ್ಟರ್ಬ್ ಮಾಡದೆ ಅವ್ರಿಗೆಲ್ಲಕ್ಕೆ ಏನ್ ಮಾಡ್ಬೇಕು ಅದ್ ಆರಾಮಾಗಿ ಆಟ ಆಡ್ಕೊಂಡು ಯಾವ್ದೇ ಸ್ಟ್ರಾಟಜೀಸ್ನ ಯೂಸ್ ಮಾಡದೆ ಆಡ್ತಿರೋ ಏಕೈಕ ವ್ಯಕ್ತಿ ಹನುಮಂತು. ಸೊ ಇಷ್ಟ ಆಗ್ತಾರೆ ಅವ್ರು ನನ್ಗೆ. ಸೊ ಸುದೀಪ್ ಸರ್ ಕರೆಕ್ಟಾಗಿ ಮಾತಾಡಿದ್ದಾರೆ. Because ಪ್ರೋಟೋಕಾಲ್ಸ್ನ ಬ್ರೇಕ್ ಮಾಡೋದು ಯಾರಿಗೂ ಆ ಒಂದು ಅಧಿಕಾರ ಇಲ್ಲ. ಯಾಕಂದ್ರೆ ಅಷ್ಟು ಕಾನ್ಫಿಡೆನ್ಷಿಯಲ್ ಆಗಿ ಅಷ್ಟು ಅಷ್ಟೊಂದು ಜನ ಒಂದು ಶೋನ ನಡೆಸ್ತಾ ಇದ್ದಾರೆ ಅಂತಂದಾಗ ಕೆಲವೊಂದು ಪ್ರೋಟೋಕಾಲ್ಸ್ನ ಬ್ರೇಕ್ ಮಾಡಿದ್ದು ಅವ್ರ ತಪ್ಪು. ಅವ್ರು ಯಾ ಅವರ ಮನಸ್ಸಲ್ಲಿ ಯಾವ ಸ್ಟ್ರಾಟಜೀಸ್ ಇತ್ತು ಅನ್ನೋದು ನಮಗೆ ಗೊತ್ತಿಲ್ಲ.
ನಾನು ಕೂಡ ಹೇಳ್ದೆ, ನೀನೇನೇ ಮಾಡಿದ್ಯಾ, ನೀನ್ ತಪ್ಪು ಮಾಡಿದ್ಯಾ, ಬೈದಿದಾರ, ಬುದ್ಧಿ ಬೈದಿದ್ದಾರೆ ಅಂತ ತಗೊಳ್ಳೋದ್ ಬೇಡ, ಬುದ್ಧಿ ಹೇಳಿದಾರೆ, ತಿಳುವಳಿಕೆ ಹೇಳಿದ್ದಾರೆ, ಅದನ್ನ ನಾವು ಫೇಸ್ ಮಾಡ್ಲೇಬೇಕಾಗಿ ಬರುತ್ತೆ. ನೆಕ್ಸ್ಟ್ ಟೈಮ್ ಇದನ್ನ ರಿಪೀಟ್ ಮಾಡ್ಬೇಡ, ಗೊತ್ತೋ ಗೊತ್ತಿಲ್ಲೋ ನೀನ್ ಏನೋ ಮಾಡ್ಬಿಟ್ಟಿದ್ಯಾ. Because ಅವಳದೇ ಆದ ಒಂದು ಸ್ಟ್ರಾಟಜಿ ಇರ್ಬೋದು ಪ್ರಾಬಬ್ಲಿ, ತಾನು ಉಳ್ಕೋಬೇಕು ಮನೇಲಿ ಅಂತಂದಾಗ ಎಲ್ರೂ ಡೈವರ್ಟ್ ಮಾಡಕ್ ಏನೋ ಸ್ಟ್ರಾಟಜಿ ಇರ್ಬೋದು, ಅಥವಾ ಒಳ್ಳೆ ಬುದ್ಧಿನೂ ಇರ್ಬೋದು. ಆ ಹಿಂಗ್ ನನಗೆ ವಿಷಯ ಗೊತ್ತಾಯ್ತು, ನಿಮ್ಮ ಆಟನ ನೀವು ಈ ತರ ಆಡಿದ್ರೆ ಒಳ್ಳೇದು ಅಂತ ಒಳ್ಳೆ ಬುದ್ಧಿನೂ ಹೇಳಿರ್ಬೋದು. ನಮ್ಗೆ ಗೊತ್ತಿರಲ್ಲ ಅವ್ರ ಮೈಂಡಲ್ಲಿ ಏನಾಗ್ತಿದೆ ಅಂತ. ಅದು ಒಳ್ಳೇದು ಆಗಿರ್ಬೋದು, ಸ್ಟ್ರಾಟಜಿನೂ ಆಗಿರ್ಬೋದು. ಆ ಅವಳು ಉಪಯೋಗಿಸಿದಂತ ಅದೇ ಅದು ಮಾಡ್ದನ್ ಮಾಡಿದ್ದು ತಪ್ಪು. ಅದಕ್ಕೆ ಸುದೀಪ್ ಸರ್ ಒಂದು ತಿಳುವಳಿಕೆ ಹೇಳಿದ್ದಾರೆ, ಅದನ್ನ ಸರಿ ಪಡಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಈಗ ಅದನ್ನೇ ಅದನ್ನ ಈಗ ಮತ್ತೆ ಅವ್ರ ಆಚೆ ಹೋಗಲ್ಲ, ಇದೆಲ್ಲ ಏನು ಗೊತ್ತಾಗಲ್ಲ. ಸೊ ಅವ್ರ ಆಟನ ಆಟ ತರ ಆಡ್ಲಿ, ಆ ಅದನ್ನ ತಿತ್ಕೊಂಡ್ಲಿ, ತಿತ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ನೆನ್ನೆ ಎಪಿಸೋಡ್ ನೋಡಿದಾಗ ಅವರು ಆಟ ಆಡ್ತಾ ಇದ್ರು ತುಂಬಾ ಚೆನ್ನಾಗಿ, ಆಮ್ ಆಡ್ಲಿ ಅಷ್ಟೇ. ಅಂಡ್ ಸುದೀಪ್ ಸರ್ ಇರೋದೇ ಬಿಗ್ ಬಾಸ್ ಮನೆಗೆ ಒಂದು ಸಂಪರ್ಕ ಕಂಟೆಸ್ಟೆಂಟ್ಗಳಿಗಿರೋದು ಸುದೀಪ್ ಸರ್ ಒಬ್ರೆ. ಸೊ ಅವ್ರು ಕೊಡೋಂಥ ಹಿಂಟ್ಸ್ ಅಥವಾ ಅವ್ರೇನಾದ್ರೂ ಹೊರಗಡೆ ಏನಾಗ್ತಿದೆ ತುಂಬಾ ಬೇರೆ ತರ ಹೋಗ್ತಾ ಇದೆ ಅಂತಂದಾಗ ಒಂದು ಜೋರಾಗಿ ಅರ್ಥ ಮಾಡಿಸ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ನಡ್ಕೊಂಡು ಹೋದ್ರೆ ನಮಗೆ ನಮ್ಮ ಒಂದು ಆಟ ಚೆನ್ನಾಗಿರುತ್ತೆ ಮನೆಯಲ್ಲಿ. ನಾವು ಹೊರಗೆ ಹೇಗಿದ್ವಿ, ಒಂದ್ ಒಳ್ಳೆ ಫ್ರೆಂಡ್ಶಿಪ್ ನಮ್ದು, because ಮೂರ್ ಸಿನಿಮಾ ಒಟ್ಟಿಗೆ ಮಾಡಿದೀವಿ. ಅದೇ ಒಂದು ಬಾಂಡಿಂಗ್ ಒಳಗಡೆನೂ ಕೂಡ ಕ್ಯಾರಿ ಆಯ್ತು. ಅವರು ಕೂಡ ಅವರ ಒಂದು ನೇಚರ್ನ ಎಲ್ಲೂ ಬಿಟ್ಕೊಡ್ದೆ, ಅವ್ರು ಹೇಗಿದ್ರು ಹಾಗೆ ಆಡ್ತಿದ್ದಾರೆ. ಬಟ್ ನಾನು ಅವ್ರಿಗೆ ಹೇಳ್ಬಿಟ್ಟು ಬಂದೆ, ಆ ನೀವು ಏನು ಇನ್ನೂ ಜಾಸ್ತಿ ಡಿಸಿಷನ್ಸ್ನ ತಗೋಬೇಕಾದ್ರೆ ಅಥವಾ ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಅಂತ ಬಂದಾಗ ಇನ್ನೂ ಸ್ವಲ್ಪ ಎಕ್ಸ್ಪ್ರೆಸಿವ್ ಆಗಿರಿ, ಲೀಡರ್ ಲೀಡರ್ಶಿಪ್ ಕ್ವಾಲಿಟಿನ ಮೇಂಟೈನ್ ಮಾಡಿ ಅನ್ನೋ ಒಂದನ್ನ ಹೇಳ್ಬಿಟ್ಟು ಬಂದೆ. ಅದನ್ನ ಅವ್ರು ಕ್ಯಾರಿ ಮಾಡಿದ್ರೆ ಅವರು ಟಾಪ್ ಫೈವ್ ಹೋಗೋದಕ್ಕೆ ಅಂಡ್ ಗೆಲ್ಲೋದಕ್ಕೆ ತುಂಬಾ ಹತ್ತಿರದಲ್ಲಿರ್ತಾರೆ. ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಇನ್ಫ್ಯಾಕ್ಟ್ ನಾನು ಧರ್ಮ ಹಂಗೆ ನಿಂತ್ಕೋತೀವಿ ಯಾವ ಒಂದು ಪೊಸಿಷನ್ ಅಲ್ಲಿ ಅನ್ನೋದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆ ಟೈಮಲ್ಲಿ ನಾನು ಸುಮ್ ನಾವಿಬ್ರು ಹಿಂಗೆ ನಿಂತಾಗ ನಾನು ಸುಮ್ಮನೆ ಆಗ್ಬಿಟ್ಟೆ. ಅಂದ್ರೆ ಲಾಸ್ಟ್ ಮೂರ್ ಜನ ಉಳ್ಕೊಂಡಾಗ ನಾನು ಧರ್ಮ ಭವ್ಯ ಉಳ್ಕೊಂಡಾಗ್ಲೇ ಓಕೆ ಏನ್ ರಿಸಲ್ಟ್ಸ್ ಆದ್ರೂ ಬಂದ್ರು ಅದನ್ನ ತಗೋಬೇಕು ಅಂತ ನಾನು ಡಿಸೈಡ್ ಆಗ್ಬಿಟ್ಟಿದ್ದೆ. ಅದಕ್ಕೂ ಮುಂಚೆ ತುಂಬಾ ಕಾನ್ಫಿಡೆನ್ಸ್ ಇತ್ತು, ನಾನು ಹೋಗ್ತೀನಿ ಅನ್ನೋ ಒಂದು ಸಣ್ಣ ಥಾಟು ನನಗಿರ್ಲಿಲ್ಲ. ಆಕ್ಚುಲಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಹೋಗಿರೋದ್ರಿಂದ ಹೇಳಕ್ ಆಗಲ್ಲ. ಇವಾಗ ಫಿಫ್ಟಿ ಡೇಸ್ ನಾನಿರೋವರೆಗೂ ಒಂಥರ ಇತ್ತು ಸಿಚುಯೇಷನ್, ಇವಾಗ ಕಂಪ್ಲೀಟ್ ಹಿಂಗ್ ಆಪೋಸಿಟ್ ಆಗಿ ನಿಂತಿದೆ. ಸೊ ನೋಡ್ಬೇಕು ಹೇಗಾಗುತ್ತೆ ಅಂತ ಅನ್ನೋದು. ಟಾಪ್ ಫೈವ್ ಯಾರು ಆಗ್ಬೋದು ಅನ್ನೋದು ಮೇ ಬಿ ಇನ್ನೊಂದು another three weeks four weeks ಆದ್ಮೇಲೆ ನಮ್ಗೆ ಒಂದು ಐಡಿಯಾ ಬರುತ್ತೆ. ಇವಾಗ ಏನು ಗೊತ್ತಾಗ್ತಾ ಇಲ್ಲ. ಡಿ ಬಾಸ್ಗೆ ಒಳ್ಳೇದಾಗ್ಬೇಕು. ಇವಾಗ ವಿಷಯ ಗೊತ್ತಾಯ್ತು ಹೊರಗಿದ್ದಾರೆ, ಹಾಸ್ಪಿಟಲೈಸ್ಡ್ ಆಗಿದ್ದಾರೆ ಅಂತ. ಆದಷ್ಟು ಬೇಗ ಅವರು ಗುಣಮುಖರಾಗಿ ಒಂದು ಸಮಸ್ಯೆಗಳಿಂದ ಮುಕ್ತರಾಗಿ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿ ಬಂದು ಸಿನಿಮಾಗಳನ್ನ ಮಾಡಬೇಕು. ಇಡೀ ಕರ್ನಾಟಕ ಅವ್ರಿಗೋಸ್ಕರ ಕಾಯ್ತಾ ಇದೆ. ಅವ್ರು ಬಂದು ಮತ್ತೆ ವಾಪಸ್ ಅವ್ರು ಹೇಗಿದ್ರು ಹಾಗೆ ಸ್ಯಾಂಡಲ್ವುಡ್ ಸುಲ್ತಾನನಾಗಿ ಸಿನಿಮಾಗಳನ್ನ ಮಾಡಬೇಕು ಅಂತ ನಾನು ಇಷ್ಟಪಡ್ತೇನೆ.
ಆ, ಇವಾಗ ನಂದು ತೂಫಾನ್ ಅಂತ ಶೂಟಿಂಗ್ ನಡೀತಾ ಇತ್ತು. ಅದನ್ನ ಮೂರ್ ತಿಂಗಳು ಬ್ರೇಕ್ ತಗೊಂಡು ನಾನು ಬಿಗ್ ಬಾಸ್ಗೆ ಹೋಗಿದ್ದೆ. ಸೊ ಅದನ್ನ ರೆಸ್ಯೂಮ್ ಮಾಡಬೇಕು ಶೂಟಿಂಗ್. ಬ್ಯಾಂಗ್ಳೂರಿನ್ ಅಂತ ನಂದು ಧರ್ಮ ಅವ್ರದ್ದು ಸಿನಿಮಾ ರಿಲೀಸ್ ಆಗಬೇಕು. ರೆಡಿ ಇದೆ, ಡಬ್ಬಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಅದು ಅವ್ರ ಆಚೆ ಬಂದ ತಕ್ಷಣ ಪ್ರಾಬಬ್ಲಿ ರಿಲೀಸ್ ಆಗುತ್ತೆ. ಆ, ಇನ್ನೊಂದು ಸಿನಿಮಾ ಲವ್ you Sahara ಅಂತ ಸಿನಿಮಾ ಹೆಸರು. ಅದ್ ಟೈಟಲ್ ಸ್ವಲ್ಪ ಚೇಂಜ್ ಮಾಡಿದ್ರು. ಸೊ ಅದು ಕೂಡ ಸಾಂಗ್ ಶೂಟ್ ಬ್ಯಾಲೆನ್ಸ್ ಇತ್ತು, ಕಂಪ್ಲೀಟ್ ಆಗಿದೆ. ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಇವಾಗ ಇನ್ನು ಸ್ವಲ್ಪ ಲೈನ್ ಅಪ್ಸ್ ಅಲ್ಲಿ ಇದೆ, ಸ್ವಲ್ಪ ಇದೆಲ್ಲ ಮುಗಿಸ್ಕೊಂಡು ನಾನು ಶುರು ಮಾಡ್ತೀನಿ. Thank you so much.